Very good morning. 2024-25ನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 3ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಆಲ್ರೆಡಿ ಭೌತಶಾಸ್ತ್ರದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಈಗೇನಪ್ಪ ಅಂದರೆ ರಸಾಯನ ವಿಜ್ಞಾನದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ 6, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ. ಏನಪ್ಪ ಅಂದರೆ multiple choice questions, total 3 questions ಕೇಳಿದ್ದಾರೆ, ಈಚ್ ಕ್ಯಾರಿಂಗ್ 1 ಮಾರ್ಕ್. ಹಂಗಾರೆ 13th one question, 13ನೇ ಪ್ರಶ್ನೆ, ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಉಪಯೋಗಿಸುವ ಲವಣ. ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಉಪಯೋಗಿಸುವಂಥ ಲವಣ ಯಾವುದಪ್ಪ ಅಂದರೆ ಸೋಡಿಯಂ ಕಾರ್ಬೋನೇಟ್. ಆಪ್ಷನ್ ಸಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಹೌದಾ? ಅದನ್ನು ನಾವು ವಾಷಿಂಗ್ ಸೋಡಾ ಅಂತ ಕೂಡ ಕರಿತೀವಿ. ಸೋಪ್ಸ್ ಮತ್ತು ಡಿಟರ್ಜೆಂಟ್ಸಲ್ಲಿ, ಇದು ಸಾರಿ ಸೋಪ್ಸ್ ಅಲ್ಲ, ಡಿಟರ್ಜೆಂಟ್ಸಲ್ಲಿ ಮತ್ತು ಡಿಟರ್ಜೆಂಟ್ ಪೌಡರ್ಸಲ್ಲಿ ಅದನ್ನು ನಾವು ಕಾಣ್ತೀವಿ. ಕ್ವಶನ್ ನಂಬರ್ 14, 14ನೇ ಪ್ರಶ್ನೆ, ತಟಸ್ಥ ದ್ರಾವಣದ pH ಮೌಲ್ಯವು ಕಡಿಮೆಯಾದಾಗ, ತಟಸ್ಥ ದ್ರಾವಣದ pH ಮೌಲ್ಯ ಕಡಿಮೆಯಾದಾಗ ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚಾಗ್ತದೆ. Option B right answer. Hydrogen ಅಯಾನುಗಳ ಸಾರತೆ ಏನಾಗ್ತದೆ? ಹೆಚ್ಚಾಗ್ತದೆ. ಪ್ರಶ್ನೆ 15, ಎ, ಬಿ ಮತ್ತು ಸಿ ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸಗಳು ಕ್ರಮವಾಗಿ 2 8, ಆಮೇಲೆ 2, ಎರಡನೇ ಧಾತು 2 ಮತ್ತು 8, ಆಮೇಲೆ ಮೂರನೇ ಧಾತು 2 8 7 ಆಗಿದೆ. ಇವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನಿಕ ಸಂಯುಕ್ತವನ್ನು ಉಂಟು ಮಾಡುವ ಧಾತುಗಳಂದರೆ, ಹೌದಾ? ಪರಸ್ಪರ ವರ್ತಿಸಿ ಅಯಾನಿಕ ಸಂಯುಕ್ತಗಳನ್ನು ಉಂಟು ಮಾಡುವಂಥ ಧಾತುಗಳು ಯಾವಪ್ಪ ಅಂದರೆ ಇದು ಅಷ್ಟಕ, ಇದು ವರ್ತಿಸೋದಿಲ್ಲ. ಹಂಗಾರೆ ವರ್ತಿಸ್ಬೇಕು ಇವೆರಡೇ, ಯಾವುದು? ಎ ಮತ್ತು ಸಿ. ಹಂಗಾರೆ ಸರಿಯಾದ ಉತ್ತರ ಆಪ್ಷನ್ ಸಿ. ಯಾಕಂದರೆ ಅಷ್ಟಕ ಧಾತುಗಳು ಜಡಾನಿಲಗಳು, ಜಡಾನಿಲಗಳು ಯಾವುದ್ರ ಜೊತೆನೂ ಏನು ಮಾಡೋದಿಲ್ಲ, ವರ್ತಿಸೋದಿಲ್ಲ. ಅದಕ್ಕೆ ನೋಡ್ರಿ, ಇದು 2 8 2, ಆಮೇಲೆ 2 8 7, ಇದೇನಪ್ಪ ಅಂದರೆ ಮ್ಯಾಗ್ನೀಷಿಯಂ ಕ್ಲೋರೈಡ್ MgCl2, Mg ಏನಪ್ಪ ಅಂದರೆ Clನ ಜೊತೆ, 2Clನ ಜೊತೆ, ಸಾರಿ Cl2ನ ಜೊತೆ ವರ್ತಿಸಿ ಏನು ಕೊಡ್ತದಪ್ಪ ಅಂದರೆ 2 MgCl ಕೊಡ್ತದೆ. ಈ ಸಮೀಕರಣ ಉಂಟಾಗ್ತದೆ ಈ ಕೇಸಲ್ಲಿ. ಇನ್ನು ಮುಖ್ಯ ಪ್ರಶ್ನೆ 7, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ 3 ಪ್ರಶ್ನೆಗಳನ್ನು ಕೇಳಿದ್ದಾರೆ. 16ನೇ ಪ್ರಶ್ನೆ, ಉಪಪ್ರಶ್ನೆ, ಗ್ಯಾಲ್ವಾನೀಕರಣ ಎಂದರೇನು? ಸಂಕ್ಷಾರವನ್ನು ತಪ್ಪಿಸಲು ಕಬ್ಬಿಣದ ವಸ್ತುಗಳ ಮೇಲೆ ಸತುವಿನ ಲೇಪನ ಮಾಡುವ ಕ್ರಿಯೆಗೆ ಗ್ಯಾಲ್ವನೀಕರಣ ಎನ್ನುವರು. ಉಪಪ್ರಶ್ನೆ 17, ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವು ಬಿಡುಗಡೆಯಾಗುವುದಿಲ್ಲ ಏಕೆ? ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಣಕಾರಿಯಾಗಿರ್ತದೆ. ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲವನ್ನು ನೀರಾಗಿ ಪರಿವರ್ತಿಸ್ತದೆ. ಅದಕ್ಕೆ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ. ಉಪಪ್ರಶ್ನೆ 18, ಈ ಕೆಳಗೆ ಕೊಟ್ಟಿರುವ ರಚನಾ ಸೂತ್ರವನ್ನು ಹೊಂದಿರುವ ಸಾವಯವ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಏನಪ್ಪ ಅಂದರೆ ಮಿಥಿನಾಲ್ಸ್, ಏನಪ್ಪ ಅಂದರೆ CHOH methanol ಏನಪ್ಪ ಅಂದರೆ CHO ಮಿಥೆನಾಲು. ಆಮೇಲೆ ಇನ್ನೊಂದು ಬ್ರೋಮೋ ಈಥೇನ್ ಇದೆ. ಯಾವುದಿದೆ? ಬ್ರೋಮೋ ಈಥೇನ್. ಎರಡು ಕಾರ್ಬನ್ ಇರೋದ್ರಿಂದ ಈ C2H5Br. ಹಾಂ, C2H5 ಅಂದರೆ ಬ್ರೋಮೋ ಈಥೇನ್. ಆಮೇಲೆ ಮೊದಲನೇದು ಏನಪ್ಪ ಅಂದರೆ ಅಲ್ಡಿಹೈಡ್ ಇದೆ. ಅಲ್ಡಿಹೈಡು CHO, ಅದಕ್ಕೆ H attach ಆಗಿದೆ, ಹೌದಾ? ಇದು CHOಗೆ H attach ಆಗಿದೆ, ಅದಕ್ಕೆ ಮಿಥಿನ್ಯಾಲ್. ಒಂದೇ ಕಾರ್ಬನ್ ಇರೋದ್ರಿಂದ ಮಿಥಿನ್ಯಾಲ್. ಇನ್ನು ಮುಖ್ಯ ಪ್ರಶ್ನೆ 8, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು 6 ಅಂಕಕ್ಕೆ. 19ನೇ ಪ್ರಶ್ನೆ, ಹಲ್ಲಿನ ಸವೆತಕ್ಕೆ ಕಾರಣವೇನು ವಿವರಿಸಿ, ಇದನ್ನು ಹೇಗೆ ನಿಯಂತ್ರಿಸಬಹುದು ಅಂತ ಕೇಳಿದ್ದಾರೆ. ಆಹಾರ ಸೇವನೆಯ ನಂತರ ಬಾಯಲ್ಲಿ ಉಳಿಯುವ ಆಹಾರ ಮತ್ತು ಸಕ್ಕರೆ ಕಣಗಳನ್ನು ಬ್ಯಾಕ್ಟೀರಿಯಾಗಳು ವಿಭಜಿಸುವುದರಿಂದ ಬಾಯಲ್ಲಿ ಆಮ್ಲೀಯತೆಯ ಪ್ರಮಾಣ ಹೆಚ್ಚಾಗುತ್ತದೆ. ಇದರಿಂದ 5.5ಕ್ಕಿಂತ ಕಡಿಮೆ ಆದರೆ ಹಲ್ಲುಗಳ ಮೇಲೆ ಕಪ್ಪು ವಸ್ತು ಹುಳುಕು ಪ್ರಾರಂಭ ಆಗ್ತದೆ. ಇದನ್ನು ನಿಯಂತ್ರಿಸುವ ಕ್ರಮಗಳು: ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನು ಬಳಸುವುದು ಹಲ್ಲು ತಿಕ್ಕಲಿಕ್ಕೆ, ಬೆಳಗ್ಗೆ ಮತ್ತು ರಾತ್ರಿ ಊಟದ ನಂತರ ಬಾಯಿಯನ್ನು ಮುಕ್ಕಳಿಸಿ ಸ್ವಚ್ಛಗೊಳಿಸುವುದು. ಇನ್ನು ಉಪಪ್ರಶ್ನೆ 20, ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ಕಾಯಿಸಿದಾಗ ಇದರ ನೀಲಿ ಬಣ್ಣವು ಮರೆಯಾಗುತ್ತದೆ. ಈ ಬದಲಾವಣೆ ಕಾರಣ ಕೊಡಿ. ಪುನಃ ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣವು ಹೇಗೆ ಸ್ಥಾಪಿತವಾಗುತ್ತದೆ? ಉತ್ತರ: ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ಕಾಯಿಸಿದಾಗ ಅದರಲ್ಲಿ ನೀರು ಆವಿಯಾಗ್ತದೆ ಮತ್ತು ಶುಷ್ಕ ತಾಮ್ರದ ಸಲ್ಫೇಟ್ ಉಂಟಾಗ್ತದೆ. ಇನ್ನು ಎರಡನೇದು, ಶುಷ್ಕ ತಾಮ್ರದ ಸಲ್ಫೇಟ್ಗೆ ನೀರನ್ನು ಸೇರಿಸೋದ್ರಿಂದ ಜಲಸ್ಫಟಿಕೀಕರಣಕ್ಕೆ ಒಳಪಡಿಸಿದಾಗ ಮತ್ತೆ ನೀಲಿ ಬಣ್ಣ ಪುನಃಸ್ಥಾಪಿತ ಆಗ್ತದೆ. ಇನ್ನು ಉಪಪ್ರಶ್ನೆ 21, ಕೆಳಗಿನ ಅಣುಗಳ ಚುಕ್ಕೆ ರಚನೆಗಳನ್ನು ಬರೀರಿ ಅಂತ ಕೇಳಿದರೆ, ಒಂದು ಹೈಡ್ರೋಜನ್, ಹೈಡ್ರೋಜನ್ H2, ಹೌದಾ? H2 hydrogen ಹೊರಕವಚದಲ್ಲಿರುವಂತಹ ಒಂದೊಂದು ಇಲೆಕ್ಟ್ರಾನ್ಗಳು ತಮ್ಮ ತಮ್ಮಲ್ಲಿ ಹಂಚಿಕೆಯನ್ನು ಉಂಟು ಮಾಡಿ, ಹೌದಾ, ಸಹವೆಲೆನ್ಸಿಯ ಬಂಧವನ್ನು ಉಂಟು ಮಾಡ್ತವೆ H2 ಆಗಿ. ಅದೇ ರೀತಿಯಾಗಿ ಈಥೇನ್ C2H6, ಹೌದಾ? ಹೈಡ್ರೋಜನ್ನು ಮತ್ತು ಕಾರ್ಬನ್ ತಮ್ಮ ತಮ್ಮಲ್ಲಿ ಒಂದೊಂದು ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಏನಪ್ಪ ಅಂದರೆ, ಆಮೇಲೆ ಕಾರ್ಬನ್ ಕಾರ್ಬನ್ ನಡುವೆ ಒಂದು ಜೊತೆ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಚುಕ್ಕೆ ವಿನ್ಯಾಸವನ್ನು ಉಂಟು ಮಾಡ್ತಾವೆ. C2H6 ಇದ್ರ ಸೂತ್ರ, ಇದು H2. ಇನ್ನು ಮುಖ್ಯ ಪ್ರಶ್ನೆ 9, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ, 2 ಅಂಕಕ್ಕೆ. 22 ಎ, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸಿ ಅಂತ. ಸೋಡಿಯಂ ಹೈಡ್ರಾಕ್ಸೈಡ್ ಸಲ್ಫರಿಕ್ ಆಮ್ಲದೊಂದಿಗೆ ವರ್ತಿಸಿ ಸೋಡಿಯಂ ಸಲ್ಫೇಟ್ ಮತ್ತು ನೀರನ್ನು ಕೊಡುವಂತಹ ಪ್ರಕ್ರಿಯೆ ಸರಿದೂಗಿಸಿದಂಥ ಸಮೀಕರಣ ಬರ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ 2 ಇರೋದ್ರಿಂದ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ 2 ತೊಗೊಳ್ತೀವಿ. ಆಮೇಲೆ ಏನಪ್ಪ ಅಂದರೆ ಹೈಡ್ರೋಜನ್ನು ಅಂತ ಬ್ಯಾಲೆನ್ಸ್ ಇದೆ, ಉಳಿದೆಲ್ಲನೂ ನೋಡಿರಿ ಇಲ್ಲಿ ಹೈಡ್ರೋಜನ್ ಒಂದಿದೆ, ಎರಡು ಒಂದಲೇ ಎರಡು ಆಯಿತು, ಇಲ್ಲಿ ಎರಡು, ಟೋಟಲ್ ನಾಲ್ಕು. ಹಂಗಾರೆ ಇಲ್ಲಿ ಹೈಡ್ರೋಜನ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಇಲ್ಲೊಂದು ಎರಡು ತೊಗೊಳ್ತೀವಿ. ಉಳಿದೆಲ್ಲಿ ಆ್ಯಸ್ it is ಆಗೇನಪ್ಪ ಅಂದರೆ ಬ್ಯಾಲೆನ್ಸ್ ಆಗಿಬಿಡ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಟೂ ತೊಗೊಂಡು, ಇಲ್ಲಿ ಟೂ ತೊಗೊಂಡು. ಇನ್ನು ಪೊಟ್ಯಾಷಿಯಮ್ ಆಕ್ಸಿಜನ್ನೊಂದಿಗೆ ವರ್ತಿಸಿ ಪೊಟ್ಯಾಷಿಯಮ್ ಆಕ್ಸೈಡ್ ಆಗ್ತದೆ. ಹಂಗಾರೆ ಆಕ್ಸಿಜನ್ O2 ಅಂತ ಬರಿತೀವಿ. ಇಲ್ಲಿ K2O ಆಗಿದೆ, ಹೌದಾ? ಆಕ್ಸಿಜನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಇಲ್ಲಿ ಏನು ಮಾಡ್ತೀವಿ ಅಂದರೆ ಇಲ್ಲಿ ಟೂ ತೊಗೋತೀವಿ. ಇಲ್ಲಿ ಟೂ ತೊಗೊಂಡಿದ್ದೀವಿ ಅಂದರೆ ಎರಡು ಎರಡಲೇ ನಾಲ್ಕು ಪೊಟ್ಯಾಶ್ ಆಯಿತು. ಹಂಗಾರೆ ಇಲ್ಲಿ ನಾಲ್ಕು ತೊಗೋಬೇಕು, ಹೌದಾ? ಅದನ್ನು ಸರಿದೂಗಿಸ್ತೀವಿ ಇಲ್ಲಿ ನೋಡ್ರಿ. ಏನಪ್ಪ ಅಂದರೆ ರಾಸಾಯನಿಕ ಸಮೀಕರಣಗಳ ಸರಿದೂಗಿಸುವಂಥ ಸರಳ ವಿಧಾನ ಮತ್ತು ಶೀಘ್ರ ವಿಧಾನ ಎರಡೂ ಬಿಡಿಸಿ ನನ್ನ ಪ್ಲೇಲಿಸ್ಟಲ್ಲಿ ಒಂದು ಕ್ಲಿಪ್ ಮಾಡಿ ಒಂದಷ್ಟು ರಾಸಾಯನಿಕ ಸಮೀಕರಣಗಳನ್ನ ಬಿಡಿಸಿದ್ದೀನಿ. ನೀವು ಅದನ್ನು ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಈ ಕ್ರಿಯೆಯಲ್ಲಿ ಇನ್ನು ಬಿ ಕ್ವಶನ್ ಏನು ಕೇಳಿದಾರಪ್ಪ ಅಂದರೆ, ಈ ಏನು ಸತುವಿನ ಆಕ್ಸೈಡ ಕೋಕ್ನೊಂದಿಗೆ ವರ್ತಿಸಿ ಸತು ಮತ್ತು ಕಾರ್ಬನ್ ಮೊನಾಕ್ಸೈಡನ್ನು ಕೊಡ್ತದೆ. ಈ ಕ್ರಿಯೆಯಲ್ಲಿ ಉತ್ಕರ್ಷಣಗೊಂಡಿರುವ ಮತ್ತು ಅಪಕರ್ಷಣಗೊಂಡಿರುವ ಪ್ರತಿವರ್ತಕಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಉತ್ಕರ್ಷಣಗೊಂಡಿರುವಂಥ ಪ್ರತಿವರ್ತಕ ಕಾರ್ಬನ್, ಆಮೇಲೆ ಅಪಕರ್ಷಣಗೊಂಡಿರುವಂಥ ಪ್ರತಿವರ್ತಕ ಸತುವಿನ ಆಕ್ಸೈಡ್. ನೋಡಿರಿ, ಉತ್ಕರ್ಷಣೆ ಮತ್ತು ಅಪಕರ್ಷಣೆಯನ್ನು ಯಾವತ್ತೂ ನೀವು ಪ್ರತಿವರ್ತಕಗಳ ಆಧಾರದ ಮೇಲೆ ಹೇಳಬೇಕು, ಉತ್ಪನ್ನಗಳ ಆಧಾರದ ಮೇಲೆ ಹೇಳೋ ಹಾಗಿಲ್ಲ. ಇದು ಕ್ಲಿಯರ್ ಇರಬೇಕು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಕಾರ್ಬನ್ ಉತ್ಕರ್ಷಣಗೊಂಡಿದೆ, ಸತುವಿನ ಆಕ್ಸೈಡು ಅಪಕರ್ಷಣಗೊಂಡಿದೆ ಅಂತ ಭಾಳ ಕ್ಲಿಯರಾಗಿ ಇಲ್ಲಿ ಕೊಟ್ಟಿದ್ದೀನಿ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಕೆಳಗಿನ ರಾಸಾಯನಿಕ ಕ್ರಿಯೆಗಳ ಅರ್ಥವನ್ನು ತಿಳಿಸಿ. ಉಷ್ಣ ವಿಭಜನೆ, ಸ್ಥಾನ ಪಲ್ಲಟ ಕ್ರಿಯೆ, ಕಮಟುವಿಕೆ. ಹಾಗಾದ್ರೆ ಉಷ್ಣ ವಿಭಜನೆ, ವಿಭಜನಾ ಕ್ರಿಯೆಯನ್ನು ಕಾಸುವ ಮೂಲಕ ನಡೆಸಿದ್ರೆ ಅದನ್ನು ಉಷ್ಣ ವಿಭಜನೆ ಅಂತ ಕ್ರಿಯೆ ಅಂತ ಕರೀತಾರೆ, ಹೌದಾ? Thermal decomposition reaction. Calcium ಕಾರ್ಬೋನೇಟನ್ನು ಉಷ್ಣಕ್ಕೆ ಹಾಯಿಸಿದಾಗ ಕ್ಯಾಲ್ಶಿಯಂ ಆಕ್ಸೈಡ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತದೆ. ಇದನ್ನು ಉಷ್ಣ ವಿಭಜನೆ ಅಂತ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಸ್ಥಾನಪಲ್ಲಟ ಕ್ರಿಯೆ ಅಂತ ಕೇಳಿದ್ದಾರೆ. ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುಗಳೊಂದಿಗೆ ವರ್ತಿಸಿ ಏನು ಅದರ ಸಂಯುಕ್ತದಿಂದ ಸ್ಥಾನಪಲ್ಲಟಗೊಳಿಸುವಂಥ ಪ್ರಕ್ರಿಯೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರೀತಾರೆ. ಕಬ್ಬಿನ ಏನಪ್ಪ ಅಂದ್ರೆ ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರವನ್ನು ಕೊಡ್ತದೆ. ಇನ್ನು ಕಮಟುವಿಕೆ ಬಗ್ಗೆ ಕೇಳಿದ್ದಾರೆ. ದೀರ್ಘಕಾಲ ಬಳಸದ ಕೊಬ್ಬು ಮತ್ತು ಎಣ್ಣೆಯನ್ನು ಹೊಂದಿರುವ ಧಾತುಗಳನ್ನು ಗಾಳಿಗೆ ತೆರೆದಿಟ್ಟಾಗ ಉತ್ಕರ್ಷಣಗೊಂಡು ಅವುಗಳ ವಾಸನೆ ಮತ್ತು ರುಚಿಯು ಬದಲಾಗುವಂಥ ಪ್ರಕ್ರಿಯೆ ಕಮಟುವಿಕೆ ಅಂತ ಕರೀತಾರೆ. ಇನ್ನು ಪ್ರಶ್ನೆ 23, ತಟಸ್ಥೀಕರಣ ಕ್ರಿಯೆ ಎಂದರೇನು? ತಟಸ್ಥೀಕರಣ ವಿಧಾನದಿಂದ ಸೋಡಿಯಂ ಕ್ಲೋರೈಡನ್ನು ಹೇಗೆ ಪಡೆಯಬಹುದು? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಆಮ್ಲ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಈ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಇನ್ನು ಏನು ರಾಸಾಯನಿಕ ಸಮೀಕರಣದೊಂದಿಗೆ ಸರಿದೂಗಿಸಿದಂಥ ಸಮೀಕರಣ ಬರೀರಿ ಅಂತ ಹೇಳಿದ್ದಾರೆ. ಏನಪ್ಪ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆ ವರ್ತಿಸಿ ಸೋಡಿಯಂ ಕ್ಲೋರೈಡ್ ಮತ್ತು ನೀರು, ಸೋಡಿಯಂ ಕ್ಲೋರೈಡ್ ಉಪ್ಪು, ಹೌದಾ, ನೀರನ್ನು ಕೊಡ್ತದೆ. ಇದು ಏನಪ್ಪ ಅಂದರೆ ತಟಸ್ಥೀಕರಣ ಕ್ರಿಯೆಗೆ ಉದಾಹರಣೆ. ಸರಿದೂಗಿಸಿದ ಸಮೀಕರಣ ಬರೀರಿ ಅಂತ ಹೇಳಿದರೆ ಇದನ್ನು ಸರಿದೂಗಿಸುವಂಥ ಅವಶ್ಯಕತೆ ಇಲ್ಲ. As it is sodium hydroxide, hydrochloric ಆಮ್ಲ, ಸೋಡಿಯಂ ಕ್ಲೋರೈಡ ಮತ್ತು ನೀರು, ಇದನ್ನು ಏನು ರಿಯಾಕ್ಷನ್ it self balanced, ಅದಕ್ಕೆ ಅದನ್ನು ಸರಿದೂಗಿಸುವಂಥ ಅವಶ್ಯಕತೆ ಇಲ್ಲ, ಬರೆದ್ಬಿಟ್ರೆ ಮುಗೀತು. ಇನ್ನು ಉಪಪ್ರಶ್ನೆ 24, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣದ ಜೋಡಣೆ ಚಿತ್ರವನ್ನು ಬರೆಯಿರಿ ಮತ್ತು ಕೆಳಗಿನ ಭಾಗಗಳನ್ನು ಗುರುತಿಸಿ. ನಾನು ಎರಡು ಚಿತ್ರಗಳಲ್ಲಿ ಒಂದು ಫಿಕ್ಸ್ ಅಂತ ಹೇಳಿದ್ದೀನಿ, ಇದೊಂದು ಮತ್ತೊಂದು ಬರ್ತದೆ. ಹೈಡ್ರೋಜನ್ ಎಲ್ಲ ಬಿಡುಗಡೆ ಇದ್ದು ಏನೋ ಬಲೂನ್ಸ್ ಥರ ಹೋಗ್ತಿರ್ತಾವೆ, ಅದಕ್ಕೆ ಕಡ್ಡಿಯನ್ನು ಗೀರ ಹಚ್ತಿರ್ತೀವಲ್ಲ, ಈ ಎರಡು ಡಯಾಗ್ರಾಮ್ಗಳಲ್ಲಿ ಒಂದು ಫಿಕ್ಸ್ ಎರಡು ಅಂಕಕ್ಕೆ ಅಂತ ಹೇಳಿದ್ದೀನಿ. ಹಾಗಾದರೆ ಇದರಲ್ಲಿ ಏನು ಗುರುತಿಸ್ರಿಪ್ಪ ಅಂತ ಹೇಳಿದಾರಪ್ಪ ಅಂದರೆ ನಿರ್ಗಮನಾಳ, ಹೌದಾ? ಡೆಲಿವರಿ ಟ್ಯೂಬು ಇದು ನೋಡ್ರಿ, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಇದು ಡೆಲಿವರಿ ಟ್ಯೂಬು. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಬಬಲ್ಸ್ ಫಾರ್ಮಲ್ಲಿ ಏನು ಕಲೆಕ್ಟ್ ಆಗ್ತಾ ಇದೆಯಲ್ಲ ಅದು ಹೈಡ್ರೋಜನ್ ಅನಿಲ. ಇಲ್ಲಿ ಏನಪ್ಪ ಅಂದ್ರೆ ಗಾಜಿನ ನೂಲಿನ ಉಂಡಿನ ಇಟ್ಟಿರ್ತಾರೆ, ಇಲ್ಲಿ ಲೋಹನ ಇಟ್ಟಿರ್ತಾರೆ. ಇದೇನಪ್ಪ ಅಂದ್ರೆ ಬುನ್ಸನ್ ಬರ್ನರ್ದು test tube, rubber cork, stand, ಹೌದಾ? ಆಮೇಲೆ ಇಲ್ಲಿ ಏನಪ್ಪ ಅಂದ್ರೆ ನೀರಿನ ಪಾತ್ರೆ, ಸಾಬೂನು ದ್ರಾವಣ ಇಲ್ಲ, ಮತ್ತೊಂದು ಪ್ರಯೋಗದಲ್ಲಿ ಸಾಬೂನಿನ ದ್ರಾವಣ ಇದೆ, ಹೌದಾ? ನೀರಿನ ಪಾತ್ರೆಯನ್ನು ಇಟ್ಟಿದ್ದಾರೆ, ತಲೆ ಕೆಳಗಾಗಿ ತಲೆ ಕೆಳಗೆ ಮಾಡಿ ಏನಪ್ಪ ಅಂದರೆ ಪ್ರಣಾಳ ಟೆಸ್ಟ್ ಟ್ಯೂಬನ್ನು ಇಟ್ಟಿದ್ದಾರೆ. ಆ ಟೆಸ್ಟ್ ಟ್ಯೂಬ್ ಒಳಗಡೆ ನೀರು ತುಂಬಿಟ್ಟಿರ್ತಾರೆ. ಹೆಂಗೆ ಗುಳ್ಳೆಗಳು ಉಂಟಾಗ್ತಾವಲ್ಲ ಹಂಗಂಗೆ ಏನಪ್ಪ ಅಂದರೆ ಅದರಲ್ಲಿ ಹೈಡ್ರೋಜನ್ ಎಲ್ಲ ಸಂಗ್ರಹ ಆಗಿರ್ತದೆ, ಅದನ್ನು ನಾವು ಇಲ್ಲಿ ಕಾಣ್ಬೋದು. ಇನ್ನು ಉಪಪ್ರಶ್ನೆ 10, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ 4 ಪ್ರಶ್ನೆಗಳನ್ನು ಕೇಳಿದ್ದಾರೆ. 25ನೇ ಪ್ರಶ್ನೆ ಎ ಮತ್ತು ಬಿ ಎರಡು ಉಪಪ್ರಶ್ನೆಗಳನ್ನು ಹೊಂದಿದೆ. ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಹಾಗಾದರೆ ಎ ನೋಡ್ರಿ, ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಾಗಿದ್ದಾವೆ. ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆ ಅಥವಾ ಜಿಡ್ಡಿನೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ದುಂಡಾದಂಥ ರಚನೆಗಳನ್ನು ಉಂಟು ಮಾಡ್ತವೆ. ಸಾಬೂನಿನ ಅಣುಗಳ ಹೈಡ್ರೋಕಾರ್ಬನ್ ತುದಿ ಎಣ್ಣೆ ಹನಿಯ ಕಡೆಗೆ ಇರ್ತದೆ ಹಾಗೂ ಅಯಾನಿಕ ತುದಿಯು ಹೊರಮುಖವಾಗಿ ಅಂದರೆ ನೀರಿನ ಕಡೆ ಇರ್ತದೆ, ಹೌದಾ? ಇವೆರಡೂ ಕೂಡಿ ಒಂದು ಕಡೆ ಎಳೆದ್ರೆ ಇನ್ನೊಂದು ಇನ್ನೊಂದು ಕಡೆ ಎಳೀತದೆ. ಎಳೆಯೋದ್ರ ಮೂಲಕ ಬಟ್ಟೆಯನ್ನು ತಿಕ್ಕಿದಾಗ ಅಥವಾ ಉಜ್ಜಿದಾಗ ಅಥವಾ ಬಡಿದಾಗ ನೀರಿನಲ್ಲಿ ಎಮಲ್ಷನನ್ನು ಉಂಟು ಮಾಡ್ತಾವೆ. ಹೀಗೆ ಸಾಬೂನಿನ ಮಿಸೆಲ್ಗಳು ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆಯಲು ಸಹಾಯ ಮಾಡ್ತಾವೆ ಮತ್ತು ಬಟ್ಟೆಗಳನ್ನು ಸ್ವಚ್ಛವಾಗಿ ತೊಳೆಯಬಹುದಾಗಿದೆ. ಇನ್ನು ಬಿ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದರೆ ಎಸ್ಟರೀಕರಣ ಎಂದರೇನು, ಎಸ್ಟರ್ನ ಉಪಯೋಗಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯಿಂದ ಸಾಮಾನ್ಯವಾಗಿ ಎಸ್ಟರ್ಗಳು ಉಂಟಾಗ್ತವೆ. ಎಥನೋಯಿಕ್ ಆಮ್ಲ ಆಮ್ಲೀಯ ಕ್ರಿಯಾವರ್ತಕ ಸಮೂಹದಲ್ಲಿ ಶುದ್ಧ ಎಥನಾಲ್ನೊಂದಿಗೆ ವರ್ತಿಸಿ ಒಂದು ಎಸ್ಟರನ್ನು ಉಂಟು ಮಾಡುತ್ತದೆ. ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳು. ಎಸ್ಟರ್ಗಳನ್ನು ಸುವಾಸಿಕಗಳು ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ, ನೀವು ಮೇಲಿನ ಪ್ರಶ್ನೆ ಬಂದಿದ್ದರೆ ಮೇಲಿನ ಪ್ರಶ್ನೆ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆ ಉತ್ತರಿಸ್ಬೋದು. ಏನಪ್ಪ ಅಂದರೆ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಗಿರುವ ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ತಿಳಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ವ್ಯತ್ಯಾಸ ನೋಡ್ರಿ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಣುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಉಂಟು ಮಾಡ್ತವೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಣುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಮತ್ತು ತ್ರಿಬಂಧವನ್ನುಂಟು ಮಾಡ್ತವೆ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಡಿಮೆ ಕ್ರಿಯಾಶೀಲವಾಗಿರ್ತವೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿರ್ತವೆ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಆದೇಶನ ಕ್ರಿಯೆಗೆ ಒಳಪಡ್ತವೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಸಂಕಲನ ಮತ್ತು ಆದೇಶನ ಕ್ರಿಯೆಗೆ ಒಳಪಡ್ತವೆ. ಇನ್ನು ಪರ್ಯಾಪ್ತ ಕಾರ್ಬನ್ನ ಸಂಯುಕ್ತಗಳು ಏನ್ ಅಲ್ಕೇನ್ಗಳಾಗಿರೋದ್ರಿಂದ ಏನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತವೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಲ್ಕೀನು ಮತ್ತು ಅಲ್ಕೈನ್ಗಳಾಗಿರೋದ್ರಿಂದ ಈನ್ ಮತ್ತು ಐನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತವೆ. ಇನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಗೆ ಎಲ್ಲ ಅಲ್ಕೇನ್ಗಳು ಉದಾಹರಣೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಗೆ ಎಲ್ಲ ಅಲ್ಕೀನ್ ಮತ್ತು ಅಲ್ಕೈನ್ಗಳು ಉದಾಹರಣೆ. ಇನ್ನು ಇದೇ ಪ್ರಶ್ನೆಗೆ ಬಿ ಪ್ರಶ್ನೆ, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ನ ಸಮಾಂಗಿಗಳ ರಚನೆಗಳನ್ನು ಬರೀರಿ. ಇದು ಈ ಹಿಂದಿನ ಕ್ವಶನ್ ಪೇಪರಲ್ಲಿ ಬಹಳ ಸಲ ರಿಪೀಟ್ ಆಗಿದೆ, ಹೌದಾ? ನಮ್ಮ ಕಾರ್ಬನ್ ಏನಪ್ಪ ಅಂದರೆ ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನೆಲ್ಲೂ ಕೊಟ್ಟಿರಲಿಲ್ಲ. ಆದರೆ ನಾನು ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕಾದ್ರೆ ಕೈಯಿಂದನೇ ಬಿಡಿಸಿ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಿಡಿಸಿಟ್ಟಿದ್ದೀನಿ ನೋಡ್ರಿ, ಅದು ಮತ್ತೆ ರಿಪೀಟ್ ಆಗಿದೆ ಇಲ್ಲಿ. ಒಂದೇ ಅಣುಸೂತ್ರವನ್ನು ಹೊಂದಿದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ ಇದು, ಒಂದೇ ಅಣುಸೂತ್ರವನ್ನು ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರವನ್ನು ಹೊಂದಿರುವ ಸಾವಯವ ಸಂಯುಕ್ತಗಳ ವಿದ್ಯಮಾನವನ್ನು ರಚನಾ ಸಮಾಂಗತೆ ಅಂತ ಕರೀತಾರೆ. ಉದಾಹರಣೆಗೆ ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ ಇವೇನಪ್ಪ ಅಂದರೆ ರಚನಾ ಸಮಾಂಗಿಗಳು. ಎನ್ ಅಂದರೆ ನಾರ್ಮಲ್ ಬ್ಯೂಟೇನು, ಅದನ್ನು C4 ಮತ್ತು ಏನಪ್ಪ ಅಂದರೆ H10 ಅಂತ ಕರಿತೀವಿ. ಆಮೇಲೆ ಐಸೋಬ್ಯೂಟೇನ್ ಕೂಡ C4H10 ಆದರೆ ಏನಪ್ಪ ಅಂದರೆ ಕವಲು ಹೊಡೆದಿರ್ತಿತ್ತು, ಅದನ್ನು ಐಸೋಬ್ಯೂಟೇನ್ ಅಂತ ಕರಿತೀವಿ. ಇನ್ನು ಪೆಂಟೇನು ಮತ್ತು ಎನ್ ಪೆಂಟೇನು ಮತ್ತು ಐಸೋಪೆಂಟೇನ್. ಎನ್ ಪೆಂಟೇನ್ ನಾರ್ಮಲ್ ಪೆಂಟೇನು C5H12, ಐಸೋಪೆಂಟೇನು ಅದು ಕೂಡ C5H12, ಆದರೆ ಅದರ ಏನಪ್ಪ ಅಂದ್ರೆ ಸರಪಳಿ 4 ಕಾರ್ಬನ್ಗಳನ್ನು ಸ್ಟ್ರೇಟ್ ಲೈನಲ್ಲಿ ಬರೆದು ಒಂದು ಕಾರ್ಬನನ್ನು ಬ್ರ್ಯಾಂಚಲ್ಲಿ ಬರೆದಿರ್ತೀವಿ, ಹೌದಾ? ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ 2024-25ನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 3ರ ರಸಾಯನ ಶಾಸ್ತ್ರ ವಿಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಹಾಗಾದರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಈ 4 ಪ್ರಶ್ನೆ ಪತ್ರಿಕೆಗಳು, 4 ಮಾದರಿ ಪ್ರಶ್ನೆ ಪತ್ರಿಕೆಗಳು ಭಾಳ ಇಂಪಾರ್ಟೆಂಟ. ಇದನ್ನು ಪ್ರಾಕ್ಟೀಸ್ ಮಾಡಿರಿ, ಪದೇ ಪದೇ ಕೇಳ್ರಿ. ವಿಜ್ಞಾನ ಯಾರಿಗೆ ಪಾಸ್ ಆಗ್ಲಿಕ್ಕೆ ಕಠಿಣ ಅನ್ನಿಸ್ತದ ಅಂಥವ್ರಂತೂ ಎಷ್ಟು ಕೇಳ್ತೀರಾ, ಎಷ್ಟು ಅದನ್ನು ಸ್ಟಡಿ ಮಾಡ್ತೀರಾ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಉತ್ತಮ ಅಂತ ಹೇಳ್ತಾ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ವಿಜ್ಞಾನ ಗುಂಪುಗಳಿಗೆ ಹಂಚ್ಕೊಡ್ರಿ ಅಂತ ಹೇಳ್ತಾ thank you, thank you so much. ಸ್ವಲ್ಪದರಲ್ಲೇ ಏನು ಮಾಡ್ತೀನಪ್ಪ ಅಂದರೆ ವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಕ್ಲಿಪ್ಗಳು ದೊಡ್ಡ ದೊಡ್ಡ ಆದರೆ ಏನಪ್ಪ ಅಂದರೆ ಅಪ್ಲೋಡ್ ಮಾಡೋದು ಕಷ್ಟ ಆಗ್ತದೆ, ಕೆಲವು ಸಲ ಫೇಲ್ ಆಗ್ತವೆ, ಒಂದೊಂದು ಸಲ ಎರಡೆರಡು ಮೂರು ಮೂರು ದಿನ ಆದ್ರೂ ಅಪ್ಲೋಡ್ ಆಗೋದಿಲ್ಲ, ಯಾಕಂದರೆ ಮೊಬೈಲ್ ನೆಟ್ವರ್ಕ್ ತುಂಬ ಸ್ಲೋ ಇರ್ತದೆ. ಅದಕ್ಕೆ ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನು ಹಾಕೋದ್ರಿಂದ ಅಪ್ಲೋಡ್ ಈಸಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಇದರಲ್ಲಿ ಪಾರ್ಟ್ ಮಾಡ್ತಾಯಿದ್ದೀನಿ, ಹೌದಾ ಅಂತ ಹೇಳ್ತಾ thank you, thank you so much.